ಆ ಕನ್ನಮ್ಮ ಏಳು ವರ್ಷದ ವಿದ್ಯಾರ್ಥಿನಿಗೆ ಕರೆದುಕೊಂಡು ಹೋಗಿ ಅತ್ಯಾಚಾರ ಎಸಗುತ್ತಾನೆ.
ಮಕ್ಕಳನ್ನೇನು ಅವನು ಕಳಿಸ್ತಾ ಇದ್ದಾನ. ಅವನಿಗೆ ಏನ್ ಬರ್ತಕ್ಕಂಥ ಫೀಸ್ ಬಂದ್ರೆ ಸಾಕು ಅವನಿಗೆ, ಬರ್ತಕ್ಕಂಥ ತಿಂಗಳು ತಿಂಗಳು ಪಗಾರ ಕೊಟ್ಟು ಸಾಕು ಅವನಿಗೆ. ಯಾರ ಮಕ್ಕಳು ಏನ್ ಆಗ್ತಾ ಇದಾರೆ ಅಂತ ಅವನಿಗೆ ಬೇಜವಾಬ್ದಾರಿ ಬಂದ ಕೆಲಸ ಮಾಡ್ತಾ ಇದ್ದಾನ. ಮೇನ್ ಇರ್ತಕ್ಕಂಥ ರಾಜು ತಾಳಿಕೋಟೆ ಒಂದು ಕೂಡಲೇ ಅವನು ಗಡಿಪಾರ ಮಾಡ್ಬೇಕಂತ ಈ ಹೋರಾಟದ ಒಕ್ಕ ಒತ್ತಾಯದಿಂದ ನಾವೆಲ್ಲರೂ ಪರವಾಗಿ ಕೇಳ್ತಾ ಇದೀವಿ. ಈಗೇನು ಈ ತರ ಶಾಂತಿ ರೀತಿ ಕುಂದ್ರಕಿನ ಬಂದಿದ್ದೆ, ಕುಂತ್ರ ಯಾರು ನಮ್ಮನ್ನ ವಿಚಾರ ಮಾಡ್ತಾ ಇಲ್ಲ. ಎಲ್ಲಾ ವಿದ್ಯಾರ್ಥಿಗಳು ಇವತ್ತೆಲ್ಲ ಸೇರಿ ಇವತ್ತೇನು ಇವತ್ತು ವಾಣಿ ಬಂದಂತ ಏನು ಮಾಡ್ತಾ ಇದ್ದೀರಿ. ಈ ಸರ್ಕಾರ ಬಂದ್ ಮಾಡಿ ಇದು ಯಾರು ಶಾಂತಿಯುತ ಕೂಡ್ತಕ್ಕಂಥ ಹೋರಾಟ ಅಲ್ಲಿದು. ಇದೇನು ಯಾರು ಇದೇನು ಬಂದು ಏನು ಸಣ್ಣ ಪುಟ್ಟ ಮನವಿ ಕೊಡ್ತಾ ಇದ್ದೀವಪ್ಪ ನಾವು, ಯಾಕೆ ನಾವು ಇಲ್ಲಿ ಸ- ಶಾಂತಿ ಮೂಲೆ- ಮೂಲೆ ಕೂಡ ಕಲ್ಲದು. ಇದು ಕರ್ನಾಟಕ ಸರ್ಕಾರಕ್ಕೆ ಮುಟ್ಟೋವರೆಗೆ ಈ ಹೋರಾಟ ದೊಡ್ಡ ಕಿಚ್ಚು ಹಚ್ಚಬೇಕಂತ ಈ ಹೋರಾಟದ ಉದ್ದೇಶ ಇರ್ತದೆ.